ಮುಂದಿನ ತಿಂಗಳು ಡಿಸೆಂಬರ್ 12ರಿಂದ 14ರವರೆಗೂ ನಡೆಯಲಿರುವ ದತ್ತ ಜಯಂತಿಯ ಅಂಗವಾಗಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಇಂದು ನಗರದಲ್ಲಿ ಬೃಹತ್ ಬೈಕ್ ಜಾಥಾ ನಡೆಸಲಾಯಿತು. ಇಂದು ದತ್ತಪೀಠದಲ್ಲಿ ಹುಣ್ಣಿಮೆ ಪೂಜೆಯ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ನಗರದಲ್ಲಿ ಹಿಂದೂಪರ ಸಂಘಟನೆಗಳಿಂದ ಬೃಹತ್ ಬೈಕ್ ಜಾಥಾ ನಡೆಸಲಾಯಿತು. ನಗರದ ಕೆಎಂ ರಸ್ತೆ, ಎಂಜಿ ರಸ್ತೆ, ಐಜಿ ರಸ್ತೆಯಲ್ಲಿ ಬೈಕ್ ಜಾಥಾ ನಡೆಸಲಾಗಿದೆ. 100ಕ್ಕೂ ಹೆಚ್ಚು ಬೈಕ್ಗಳಿಂದ ನಗರದಲ್ಲಿ ಬೈಕ್ ರ್ಯಾಲಿ ನಡೆಸಲಾಗಿದ್ದು, ಭಗವದ್ಧ್ವಜ ಹಿಡಿದು ಕೇಸರಿ ಶಲ್ಯದೊಂದಿಗೆ ಹಿಂದೂಪರ ಸಂಘಟನೆಗಳು ಜಾಥಾದಲ್ಲಿ ಪಾಲ್ಗೊಂಡಿದ್ವು. ವಿಶ್ವ ಹಿಂದೂ ಪರಿಷತ್, ಭಜರಂಗದಳ ಹಾಗೂ ಶ್ರೀರಾಮ ಸೇನೆ ಅಲ್ಲದೆ ಬಿಜೆಪಿ ಕಾರ್ಯಕರ್ತರು ಈ ಜಾಥಾದಲ್ಲಿ ಭಾಗಿಯಾಗಿದ್ದರು. ಬೈಕ್ ಜಾಥಾದ ಬಳಿಕ ಇನಾಂ ದತ್ತಾತ್ರೇಯ ಪೀಠಕ್ಕೆ ತೆರಳಿರುವ ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು ವಿಶೇಷ ಪೂಜೆ ಸಲ್ಲಿಸಿದರು. ಚಿಕ್ಕಮಗಳೂರು ತಾಲೂಕಿನ ವಿವಾದಿತ ಇನಾಂ ದತ್ತಾತ್ರೇಯ ಬಾಬಾ ಬುಡ್ಡನ್ ಸ್ವಾಮಿ ದರ್ಗಾದಲ್ಲಿ ನಡೆಯಲಿರುವಂತಹ ದತ್ತ ಜಯಂತಿ ಕುರಿತು ಸಾರ್ವಜನಿಕರಲ್ಲಿ ಅರಿವು ಹಾಗೂ ಜಾಗೃತಿ ಮೂಡಿಸಲು ಸಂಘ ಪರಿವಾರದಿಂದ ಬೈಕ್ ಜಾಥಾ ನಡೆಸಲಾಗಿದೆ.
ಈಗ ಮುಂದಿನ ತಿಂಗಳು ಡಿಸೆಂಬರ್ 12, 13, 14ನೇ ತಾರೀಕು ದತ್ತ ಜಯಂತಿ ನಿಶ್ಚಯವಾಗಿದೆ. ಮತ್ತು ಈ 2 ವರ್ಷದಿಂದ ಎಸ್.ಆರ್. ಬೊಮ್ಮಾಯಿ ಅವರ ಸರ್ಕಾರ ಹಿಂದುತ್ವದ ಆಧಾರದ ಮೇಲೆ ಇವತ್ತು ಅಲ್ಲಿ ಅರ್ಚಕರ ನೇಮಕ ಮಾಡಿದೆ. ಈಗ ದತ್ತಪೀಠದಲ್ಲಿ ಸಂಪೂರ್ಣ ಹಿಂದುತ್ವದ ಆಧಾರದ ಮೇಲೆ ಪೂಜೆ ನಡೀತಾ ಇದೆ, ತ್ರಿಕಾಲ ಪೂಜೆ ಆಗ್ತಾ ಇದೆ, ಹೋಮ ಹವನಗಳು ನಡೀತಾ ಇದೆ, ಹಿಂದೂ ಅರ್ಚಕರು ಅಲ್ಲಿದ್ದಾರೆ. ಇದೊಂದು ಸಂತೋಷದ ಸುದ್ದಿ. ನಾವು ಇದಕ್ಕೆ ಭಾಜಪ ಹಿಂದಿನ ಸರ್ಕಾರಕ್ಕೆ, ಎಸ್.ಆರ್. ಬೊಮ್ಮಾಯಿ ನೇತೃತ್ವ ಸರ್ಕಾರಕ್ಕೆ ವಿಶ್ವ ಹಿಂದೂ ಪರಿಷತ್ ಅತ್ಯಂತ ಚಿರಋಣಿಯಾಗಿರುತ್ತೆ. ಅದರ ಜೊತೆಗೆ ಈ ಜಿಲ್ಲೆಯಲ್ಲಿ ಇಬ್ಬರು ಹೋರಾಟ ಮಾಡಿದರು, ಸಿಟಿ ರವಿ ಮತ್ತು ಸುನಿಲ್ ಕುಮಾರ್, ಅವರಿಗೂ ಕೂಡ ವಿಶ್ವ ಹಿಂದೂ ಪರಿಷತ್ತು ಹೃದಯಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತೇವೆ. ಅದರ ಜೊತೆಗೆ ಈ ವರ್ಷದ ದತ್ತ ಜಯಂತಿ 2012, 13, 14 ನಡೆಯುತ್ತೆ. 12ನೇ ತಾರೀಕು ಅನಸೂಯಾದೇವಿ ಪೂಜೆ. ಅದು ಅನಸೂಯಾದೇವಿ ಪೂಜೆಗೆ ಜಿಲ್ಲೆಯಾದ್ಯಂತ ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ. ಸಾವಿರಾರು ಮಾತೆಯರು ಬೋಳರಾಮೇಶ್ವರ ದೇವಸ್ಥಾನದಿಂದ ಸಂಕೀರ್ತನ ಯಾತ್ರೆಯ ಮೂಲಕ ದತ್ತಪೀಠಕ್ಕೆ ತೆರಳಿ ಅನಸೂಯಾದೇವಿ ಕೃಪೆಗೆ ಪಾತ್ರರಾಗಿ ಅಲ್ಲಿ ಪ್ರಸಾದ ಸ್ವೀಕಾರ ಮಾಡಿ ವಾಪಸ್ ಸ್ವಸ್ಥಾನಕ್ಕೆ ತೆರಳುತ್ತಾರೆ. 13ನೇ ತಾರೀಕು ಬೃಹತ್ ಶೋಭಾಯಾತ್ರೆ 10,000ಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು MG ರಸ್ತೆಯಲ್ಲಿ ಸೇರ್ತಕ್ಕಂಥ ನಿರೀಕ್ಷೆ ನಮಗಿದೆ. ಹಾಗೆ ಶೋಭಾಯಾತ್ರೆ ಅತ್ಯಂತ ಅದ್ಧೂರಿಯಾಗಿ ನಡೆಯುತ್ತೆ. ಇದೊಂದು ಮೈಸೂರು ದಸರಾ ಹೇಗೆ ಹಾಗೆ ಚಿಕ್ಕಮಗಳೂರಿಗೆ ದತ್ತ ಜಯಂತಿ ಒಂದು ಹೊಸ ಹಬ್ಬ, ಒಂದು ಅದ್ಭುತವಾದ ಶಕ್ತಿ ಇದು ವಿಶ್ವ ಹಿಂದೂ ಪರಿಷತ್ ನಡೆಸ್ತಕ್ಕಂಥ ದತ್ತ ಜಯಂತಿ. ಅದಕ್ಕೋಸ್ಕರ ಸಾವಿರಾರು ಸಂಖ್ಯೆಯಲ್ಲಿ ಸೇರ್ತಾರೆ. 14ನೇ ತಾರೀಕು ದತ್ತ ಜಯಂತಿ ನಡೆಯುತ್ತೆ. ದತ್ತಪೀಠದಲ್ಲಿ ಹಿಂದೂ ಪದ್ಧತಿಯಲ್ಲಿ ಹೋಮ ಹವನಗಳು ನಡೆದು ಅತ್ಯಂತ ಸುಂದರವಾಗಿ ಅದ್ಭುತವಾಗಿ ದತ್ತ ಜಯಂತಿ ನಡೆಯುತ್ತೆ. ಆ ನಿಮಿತ್ತ ಮುಂದಿನ ತಿಂಗಳು ನಡೆಯುವ ದತ್ತ ಜಯಂತಿಯ ನಿಮಿತ್ತ ಇವತ್ತು ಪ್ರಚಾರಕ್ಕೋಸ್ಕರ ಪ್ರತಿ ತಿಂಗಳು ಹುಣ್ಣಿಮೆಯಲ್ಲಿ ದತ್ತಪೀಠದಲ್ಲಿ ವಿಶೇಷ ಪೂಜೆಗಳು ನಡೀತವೆ ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ. ಹಾಗೆ ಪ್ರತಿ ಹುಣ್ಣಿಮೆಗೆ ರಾಜ್ಯಾದ್ಯಂತ ಬೇರೆ ಬೇರೆ ಭಕ್ತಾದಿಗಳು ನಮ್ಮ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಬರ್ತಾ ಇದ್ದಾರೆ. ಅದಕ್ಕೆ ಒಂದು ವೇಗ ಕೊಡಲಿಕ್ಕೋಸ್ಕರ ಮುಂದಿನ ತಿಂಗಳು 14ನೇ ತಾರೀಕು ದತ್ತ ಜಯಂತಿ ಇದೆ, 12ನೇ ತಾರೀಕು ಅನಸೂಯಾದೇವಿ ಪೂಜೆ ಇದೆ, 13ನೇ ತಾರೀಕು ಶೋಭಾಯಾತ್ರೆ ಇದೆ ಅನ್ನೋದಕ್ಕೋಸ್ಕರ ಹಿಂದೂ ಸಮಾಜವನ್ನು ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ ಸುಮಾರು 250ಕ್ಕೂ ಹೆಚ್ಚು ಬೈಕ್ಗಳು ನಮ್ಮ ವಿಧಾನಸಭಾ ಕ್ಷೇತ್ರ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಅವರು ಕತ್ರಿಮಾರಮ್ಮ ದೇವಸ್ಥಾನದಿಂದ ಹನುಮಂತಪ್ಪ ಸರ್ಕಲ್ಲು, MG ರಸ್ತೆ, ಪೋಸ್ಟ್ ಆಫೀಸ್ ರಸ್ತೆ, IG road ಮೂಲಕ ಬೈಕ್ ಜಾಥಾ ಮೂಡಿಸಿ ಮುಗಿಸಿ ದತ್ತಪೀಠಕ್ಕೆ ತೆರಳುತ್ತಾರೆ. ಈ ಮೂಲಕ ಮಾಧ್ಯಮದ ಮೂಲಕ ನಾನು ಮನವಿ ಮಾಡ್ತೇನೆ, ಇಡೀ ಹಿಂದೂ ಸಮಾಜ ಈ ದತ್ತಪೀಠದ ಹೋರಾಟದಲ್ಲಿ ಮತ್ತು ದತ್ತ ಜಯಂತಿಗೆ ನಮ್ಮ ಜೊತೆ ಕೈ ಜೋಡಿಸಬೇಕು ಅಂತ ನಿಮ್ಮ ಮಾಧ್ಯಮದ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ.
ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಚಿಕ್ಕಮಗಳೂರು ಈ ವರ್ಷದ ದತ್ತ ಜಯಂತಿ ಹಾಗೂ ಹುಣ್ಣಿಮೆ ಪೂಜೆಯ ಜನಜಾಗೃತಿಗಾಗಿ ಬೈಕ್ ಜಾಥವನ್ನು ಚಿಕ್ಕಮಗಳೂರು ನಗರದಿಂದ ದತ್ತಪೀಠಕ್ಕೆ ಹಮ್ಮಿಕೊಂಡಿದ್ದೇವೆ. ಸುಮಾರು 300 ಬೈಕ್ಗಳು ಅಲ್ಲಿ ದತ್ತಪೀಠಕ್ಕೆ ಇವತ್ತು ತೆರಳಲಿದ್ದೇವೆ.
ವಿಷಯ ಇಷ್ಟೇ, ತ್ರಿಕಾಲ ಪೂಜೆ ನಡೀತಾ ಇದೆ ದತ್ತಪೀಠದಲ್ಲಿ, ಅರ್ಚಕರ ನೇಮಕ ಹಾಕಿದೆ. ಅಲ್ಲಿ ನಡೀತಿರುವಂತಹ ಪೂಜಾ ಪುನಸ್ಕಾರ ಮತ್ತು ವಿಷಯದ ಬಗ್ಗೆ ಇಡೀ ಹಿಂದೂ ಸಮಾಜಕ್ಕೆ ಗೊತ್ತಾಗಬೇಕು ಅನ್ನೋದೇ ಈ ಜನಜಾಗೃತಿ ಬೈಕ್ ಜಾಥಾದ ಉದ್ದೇಶ ಆಗಿದೆ. ಹಾಗಾಗಿ ಇವತ್ತು ಬಜರಂಗದಳ ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಬೈಕ್ ಜಾಥಾವನ್ನು ಚಿಕ್ಕಮಗಳೂರು ನಗರದಿಂದ ಚಿಕ್ಕಮಗಳೂರು ತಾಲೂಕಿನಾದ್ಯಂತ ಇರುವಂತಹ ಬಜರಂಗದಳ ಕಾರ್ಯಕರ್ತರು ದತ್ತಪೀಠಕ್ಕೆ ತೆರಳಿ ಹುಣ್ಣಿಮೆ ಪೂಜೆಯಲ್ಲಿ ಪಾಲ್ಗೊಳ್ಳುವುದು ಇದ್ದೇವೆ.